ಆರನೇ ಪಿಟ್ಟಲ್ಲಿ ಎಸ್ ಪಳೆಯುಳಿಕೆ ಸಿಕ್ಕಿದೆ. ಕಾರಣ ಇಷ್ಟೇನೆ, ಪಾಸಿಬಲಿ ಫುಲ್ ಟೈಟ್ ಆಗಿ ಎಸ್ ಐ ಟಿ ಅವರು ಯಾರಿಗೂ ಮಾಹಿತಿಯನ್ನ ಕೊಡದೆ ಇದನ್ನ ಎಕ್ಸ್‌ಹ್ಯೂಮೇಷನ್ ಅನ್ನ ಮಾಡ್ತಾ ಇದ್ರು. ಯಾರಿಗೂ ನೆನ್ನೆ ಎರಡು ದಿವಸ ಯಾರಿಗೂ ಮಾಹಿತಿಯನ್ನ ಕೊಟ್ಟಿಲ್ಲ, ಮಾಧ್ಯಮದವ್ರಿಗೂ ಕೊಟ್ಟಿಲ್ಲ ಅನ್ಸುತ್ತೆ. ನೆನ್ನೆ ಸಿಕ್ಕಾಪಟ್ಟೆ ಇದರ ವಿಚಾರವಾಗಿ ಬೇರೆಯವ್ರನ್ನ ಕರ್ಕೊಂಡ್ಬಂದು ಮಾಸ್ಕ್ ಹಾಕೊಂಡು ಮಾಡ್ತಾ ಇರ್ಬೋದು, ಅಥವಾ ಎಸ್ ಐ ಟಿ ಅವ್ರೇನೋ ಸೇಲ್ಗಿಲ್ ಆಗ್ಬಿಟ್ರ, ಏನೂ ಸಿಕ್ಕಿಲ್ಲ ಅಂತಂದ್ರೆ ಆ, ಪಳೆಯುಳಿಕೆ ಇಲ್ಲದ ಜಾಗದಲ್ಲಿ ಏನಾದ್ರೂ ಎಸ್ ಐ ಟಿ ಅವರು ಬೇಕು ಅಂತ ಅಗ್ಸಿ ದಿಕ್ ತಪ್ಸೋ ಕೆಲಸ ಮಾಡ್ತಾ ಇದ್ದಾರ, ಅಥವಾ ಆ ಮೂಮೆಂಟ್ ಅಲ್ಲೇ I think Pranab Mohanty ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಹಾಕಿರು, ಓ ಸೆಂಟ್ರಲ್ ಗೌರ್ಮೆಂಟ್ ಮೊಹಂತಿ ಅವ್ರನ್ನೆಲ್ಲ ಹಾಕ್ಬಿಟ್ಟು ಈ ಆ, ಈ ಎಸ್ ಐ ಟಿ ನಲ್ಲಿ ಇರೋರ್ನೆಲ್ಲ ಏನೋ ಖಾಸಗಿಸ್ಕೊಟ್ಟು ಕೊಂಡ್ಕೊಂಬಿಟ್ರ, ನಾನಾ ರೀತಿಯ ಅನುಮಾನಗಳು ನಿನ್ನೆ ಕಾಡ ಶುರು ಹಚ್ಕೊಂಡು ಪದೇ ಪದೇ ಮಾಧ್ಯಮದವರು ಏನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ ಅಂತ ಯಾವಾಗ ಅದನ್ನ ಮಾಡಿದ್ರು, ಅಲ್ಟಿಮೇಟ್ ಆಗಿ ನಾನು ಅಷ್ಟೇ ನೆನ್ನೆ ಅತಿ ಹೆಚ್ಚಿನ ವಿಡಿಯೋಗಳನ್ನ, ಪ್ರಶ್ನೆಗಳನ್ನ ಎಸ್ ಐ ಟಿಗೆ, ಸರ್ಕಾರಕ್ಕೆ, ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೆ, ಆ, ಮತ್ತೆ ನಾವು ಕೂಡ ನಿನ್ನೆಯಿಂದ ಕಾರ್ಯಾಚರಣೆ ಮಾಡಿದ್ವಿ. ನಿನ್ನೆ ಆವಾಗಲೇ ನಾನು ಹೇಳಿದೆ, ಆ, ಆ, ಅಲ್ಲಿ ಭೀಮಾನೇ ಅವನು, ಅದು ಕನ್ಫರ್ಮ್ ಸೋರ್ಸು ನನಗೆ ಎಸ್ ಐ ಟಿಯಿಂದ ಕನ್ಫರ್ಮ್ ಸೋರ್ಸು. ಅವನು ಭೀಮಾ ಬಿಟ್ರೆ ಬೇರೆ ಯಾರನ್ನು ಕರ್ಕೊಂಡ್ ಬಂದಿಲ್ಲ. That is very very clear. ಆ ಆ ಆ ವಿಚಾರ ತುಂಬಾ ಕ್ಲಿಯರ್ ಆಗಿದೆ. ಈಗ ಆರನೇ ಪಿಟ್ಟಲ್ಲಿ ಆ, ಒಂದು ಸ್ಕೆಲಿಟನ್ ಅಥವಾ ಪಳೆಯುಳಿಕೆ ಅಥವಾ ರಿಮೈನ್ಸ್ ಆಫ್ the body ಸಿಕ್ಕಿದೆ. ಅಂಡ್ ಅಫಿಷಿಯಲ್ ಆಗಿ ಎಸ್ ಐ ಟಿ ಹೇಳಿಲ್ಲ, ಬಟ್ ಆದರೂ ಆ, ಇದು ಕನ್ಫರ್ಮ್ಡ್ ನ್ಯೂಸ್ ಅನ್ನೋದು ಪೊಲೀಸ್ ಸೋರ್ಸ್ ಇಂದ, S I T police source ಇಂದ ಗೊತ್ತಾಗ್ತಾ ಇದೆ. ಏನಕ್ಕೆ ಮೋಸ್ಟ್ಲಿ ನಿನ್ನೆ ಮೊನ್ನೆನೂ ಸಿಕ್ಕಿದೆ, ಆ, ಆ, ಅದನ್ನ ಎಸ್ ಐ ಟಿ ಅವರು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಜನರಿಗೆ ದಿಕ್ ತಪ್ಪಿಸುವಂತ ವಿಚಾರಗಳನ್ನ, ಏನೂ ಸಿಕ್ಕಿಲ್ಲ ಅಂತ ವಿಚಾರಗಳನ್ನ ಮಾಧ್ಯಮ ಕೆಲವು ಮಾಧ್ಯಮಗಳು ಹರಿದಾಡ್ತಾ ಇದ್ರೆ people are in a big confusion. ಹಾಗಾಗಿ ಇವತ್ತು ಆರನೇ ಪಿಟ್ಟಲ್ಲಿ I think human skeleton ಅಥವಾ ಅಳಿದುಳಿದ ಮ- ಕಳೆ ಬರಹ ಅಂತ ಕನ್ನಡದಲ್ಲಿ ಏನ್ ಹೇಳ್ತಾರೆ, ಅದು ಸಿಕ್ಕಿದೆ ಅಂತ ಮಾಹಿತಿ ಇದೆ. Official confirmation S I T ಮಾಡಬೇಕಾಗಿದೆ. ನನಗೆ ಅನ್ಸುತ್ತೆ ಹದಿಮೂರು ಪಿಟ್ಟನ್ನ ಮಾರ್ಕ್ ಮಾಡಿದಾರಲ್ವಾ, ಹದಿಮೂರು ಪಿಟ್ಟನ್ನ ತೆಗೆದ ಮೇಲೆ ಕಂಪ್ಲೀಟ್ ಆಗಿ ಪಾಸಿಬಲ್ ಎಸ್ ಐ ಟಿ ಅವರು ಆ, ಒಂದು ಪ್ರೆಸ್ ಬ್ರೀಫ್ ಅನ್ನೋ ಅಥವಾ ಪ್ರೆಸ್ ಮೀಟ್ ಅನ್ನೋ ಅಥವಾ ಸಾರ್ವಜನಿಕರ ಜೊತೆ ಹಂಚ್ಕೊಳೋ ಅಂತ ಕೆಲಸವನ್ನ ಮಾಡ್ತಾರೆ ಅಂತ. The biggest trouble what S I T ಅವರು ಸಮಸ್ಯೆ ಏನು ಅಂತಂದ್ರೆ, ಕಂಟಿನ್ಯೂಸ್ ಆಗಿ ನಾನ್ ಸ್ಟಾಪ್ ಮಳೆ ಬರ್ತಾ ಇದೆ. ಮಳೆ ಬರ್ಲಿ, ಬಿರುಗಾಳಿ ಆಗ್ಲಿ, ಎಸ್ ಐ ಟಿ ಅವರು ಅಗಿಯೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಆ, ನಿಲ್ಲಿಸ್ತಾ ಇಲ್ಲ. ಹಂಗಾಗಿ the biggest the biggest break, ಈಗ ಸಿಗ್ತಾ ಇರುವಂತ ಬಿಗ್ಗೆಸ್ಟ್ ಬ್ರೇಕ್ ಏನು ಅಂತಂದ್ರೆ ಆರನೇ ಪಿಟ್ಟಲ್ಲಿ ಆ, ಪಳೆಯುಳಿಕೆ ಸಿಕ್ಕಿದೆ. And as per ಆಸ್ ಪರ್ ಭೀಮಾ ಹೇಳ್ತಾ ಇರೋ ಪ್ರಕಾರ ಆರನೇ ಪಿಟ್ ಅಂತ ಹೇಳಿಲ್ಲ ಅವನು, ಎಂಟನೇ ಪಿಟ್ಟು ಮತ್ತೆ ಹದಿಮೂರನೇ ಪಿಟ್ಟು. ಮೋಸ್ಟ್ ಇಂಪಾರ್ಟೆಂಟ್ is ಹದಿಮೂರನೇ ಪಿಟ್ಟು. ಹದಿಮೂರನೇದಲ್ಲಿ ಸಾಮೂಹಿಕವಾಗಿ ಆ, ಒಂದೇ ಪಿಟ್ಟಲ್ಲಿ ಸಾಕಷ್ಟು ಹೆಣಗಳನ್ನ ಊತಿದ್ದೇನೆ, ಅಲ್ಲಿ ಜಾಸ್ತಿ ಪಳೆಯುಳಿಕೆ ಇದೆ, ಅದನ್ನೇ ಮೊದಲು ಓಪನ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಎಸ್ ಐ ಟಿ ಅವರಿಲ್ಲ, ಆರ್ಡರ್ ವೈಸ್ ಬರ್ತೇವೆ, ಒನ್ ಟೂ ತ್ರೀ ಫೋರ್ ಅಂತ ಒಂದು ಆರ್ಡರ್ ಮಾಡಿದೀವಿ. ಆ, ಅದೇ ಪ್ರೋಸೆಸ್ ಅಲ್ಲಿ ನಾವು ಸೊ ಇಲ್ಲಿವರೆಗೂ ನಿನ್ನೆವರೆಗೂ ಒನ್ ಟು ಫೈವ್ ಆಯ್ತು, ಇವತ್ತು ಸಿಕ್ಸ್ತ್. ಹದಿಮೂರನೇ ಅನ್ನೋ ಪಿಟ್ಟಲ್ಲಿ ಆ, ಅತಿ ಹೆಚ್ಚಿನ I think ಜನರನ್ನ ಒಟ್ಟಿಗೆ ಅಥವಾ ಹೆಣಗಳನ್ನ ಒಟ್ಟಿಗೆ ಊತಿದ್ದಾನೆ ಅನ್ನೋದನ್ನ ಆ, ಹೇಳಿದಾನೆ. ಸೊ ತರ್ಟೀನ್ತ್ ಪಿಟ್ ಅಥವಾ ತರ್ಟೀನ್ತ್ ಸೈಟ್ ಏನಿದೆ, as per S I T the most important site, ಅಲ್ಲಿ ಒಂದಕ್ಕೂ ಹೆಚ್ಚು ಆ, ಶವಗಳನ್ನ ಈತ ಒಟ್ಟಿಗೆ ಊತ ಹಾಕಿದ್ದಾನೆ ಅಂತ ಮಾಹಿತಿ ಇದ್ರೆ. ಇನ್ಫ್ಯಾಕ್ಟ್ ಯಾರೋ ಹೇಳಿದ್ರು ಎಂಟು ಶವಗಳನ್ನ ಹದಿಮೂರನೇ ಪಿಟ್ಟಲ್ಲಿ ಹಾಕಿದೆ ಅಂತ. ನಾವು it is very premature even to imagine, but ಮಾಡಿರೋದಂತೂ ಸಿದ್ಧ ಸಿದ್ಧ. ಆ, ನಾವು ನಮ್ಮ ನಂಬಿಕೆಗಳು ಸುಳ್ಳಾಗಲಿಲ್ಲ. ಎಸ್ ಐ ಟಿಯನ್ನ ರಚನೆ ಮಾಡಿ ಆ, ಮುಖಕ್ಕೆ ಮಸಿ ಆಗುತ್ತೆ, ಇದೆಲ್ಲ ಸುಳ್ಳು ಅಂದಂತ ವ್ಯಕ್ತಿಗಳಿಗೆ, ಆಮೇಲೆ ವಿರೋಧ ಪಕ್ಷದ ಆ ರಸೋಕ ಪಟಾಕಿನಿಂದ ಹಚ್ಚೋರ್ ಮಾತ್ರ ನಾವೇ. ಯಾಕೆ ಅಂತಂದ್ರೆ ಸಿಕ್ಸ್ತ್ ಪಿಟ್ಟಲ್ಲಿ ಸ್ಕೆಲ್ಟನ್ ಸಿಕ್ಕಿದೆ, ಹ್ಯೂಮನ್ ರಿಮೈನ್ಸ್ ಸಿಕ್ಕಿದೆ, ಅವಶೇಷಗಳು ಸಿಕ್ಕಿದೆ. And that's a biggest break down. ಅದು ನಿಜವಾಗ್ಲೂ ಒಂದು ಅತ್ಯುನ್ನತವಾದಂತ ಆ, ಕಾರ್ಯ. ಅಶೋಕ, ವಿರೋಧ ಪಕ್ಷದ ನಾಯಕ ಅಶೋಕ, ನಿಂಗೆ ಹೇಳಿದ್ರೆ ಪಟಾಕಿ ನಿಂದು ಹಚ್ಚೋರ್ ನಾವು ಅಂತ ಹಚ್ಚಲೇಬೇಕು. ಅಶೋಕ, ಪಟಾಕಿ ನೀನ್ ಕೊಡಿಸ್ಲೇಬೇಕು ಇವಾಗ. ಯಾಕೆ ಅಂತಂದ್ರೆ ಒಂದು ಬಿಗ್ಗೆಸ್ಟ್ ಬ್ರೇಕ್ ಡೌನ್ ಆಗಿದೆ ಸಿಕ್ಸ್ತ್ ಪಿಟ್ ಅಲ್ಲಿ. We are mean the S I T has identified a skeleton, human remains, ಅವಶೇಷಗಳು ಸಿಕ್ಕಿದೆ. That's a biggest ಒಂದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು. ಎಸ್, ಸತ್ತೋಗಿದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೆ ಇಷ್ಟೆಲ್ಲ ಪ್ರಯತ್ನಗಳ ನಡುವೆ ಆ, ನಮಗೆ ಈ ಒಂದು ಪಳೆಯುಳಿಕೆಯನ್ನ ಎಸ್ ಐ ಟಿ ಐಡೆಂಟಿಫೈ ಮಾಡಿದ. ಬಟ್ ಒಂದಂತೂ ನಿಜ, ಪಬ್ಲಿಕ್ ಪ್ರೆಷರ್ ಇದೇ ರೀತಿ ಮೇಂಟೈನ್ ಮಾಡಿ, ಯಾವುದೇ ಕಾರಣಕ್ಕೂ ಸಿಕ್ತು ಅಂತ ಕೋಲ್ಡ್ ಆಗ್ಬೇಡಿ. ಈ ಪಬ್ಲಿಕ್ ಪ್ರೆಷರ್ ಇದೇ ರೀತಿ ಇರಬೇಕು. ನಾನು ಕಳೆದ ಹದಿನೈದು ದಿವಸದಿಂದ non stop I am chasing. S I ಟಿನ ಮಾಡಿಸೋದ್ರಿಂದ ಹಿಡಿದು, ಎಸ್ ಐ ಟಿನ ಆಕ್ಟಿವೇಟ್ ಮಾಡೋದ್ರಿಂದ ಹಿಡಿದು, ನೆನ್ನೆ ನೆನ್ನೆ ಮೊನ್ನೆ ಹೇಳಿದೆ, ತಾಳ್ಮೆ ಕಳ್ಕೊಂಬೇಡಿ, ಬಿಲೀವ್, ನಿಮ್ಮ ನಂಬಿಕೆ ಇರ್ಲಿ, ನಂಬಿಕೆ ಸುಳ್ಳಾಗಲ್ಲ, ಸಿಕ್ಕೇ ಸಿಗುತ್ತೆ. ಸಿಕ್ಕಿದೆ ಇವತ್ತು ಆರನೇ ಪಿಟ್ಟಲ್ಲಿ ಆ, ಪಳೆಯುಳಿಕೆ ಸಿಕ್ಕಿದೆ. ಆ, ಸ್- ಇದು ನಿಜವಾಗ್ಲೂ ನ- ಕೋಟ್ಯಾಂತರ ಕಣ್ಣುಗಳು, ಕೋಟ್ಯಾಂತರ ಮನಸ್ಸುಗಳು ಈ ಒಂದು ಹತ್ಯಾಕಾಂಡಕ್ಕೆ ನ್ಯಾಯ ಸಿಗಬೇಕು. ಆಮೇಲೆ ಖಂಡಿತವಾಗಿ ಅವನು ಯಾರೋ ಬೆಳಗ್ಗೆ ಬಿ ಸಿ ಪಾಟೀಲ್ ಹಾಕಿದ್ದ, ಮಾನಸಿಕ ಅಸ್ವಸ್ಥ ಅಂತೆ. ಲೋ ಯಜಮಾನ ಬಿ ಸಿ ಪಾಟೀಲ್, ಮುಂಚೆ ಪೊಲೀಸಪ್ಪ ಆಗಿದೆ, ರಾಜಕಾರಣಿ ಆಗ್ಬಿಟ್ಟೆ, ಇದ್ದಕ್ಕಿದ್ದಂಗೆ ತಲೆ ತಿರುಗ್ಬಿಡ್ತಲ್ಲ. ಕಂಡವ್ರ ಹೆಣ್ಮಕ್ಳು, ನಿಮ್ಮನೆ ಹೆಣ್ಮಕ್ಳಾಗಿದ್ರೆ ಬಿ ಸಿ ಪಾಟೀಲ್ ಹೇಳ್ದ ಆ ಆ ಭೀಮನಿಗೆ ಮಾನಸಿಕ ಅಸ್ವಸ್ಥ, ತಲೆನ ಚೆಕ್ ಮಾಡಿಸಿ ಅಂತ.
ಬಿ ಸಿ ಪಾಟೀಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಸೇರ್ಕೊಂಡು ನಿನ್ ತಲೆನ ಚೆಕ್ ಮಾಡಿಸ್ಕೋ, ಮತ್ತೆ ಮತ್ತೆ ಚೆಕ್ ಮಾಡಿಸ್ಕೋ. ಬಿಲ್ ಬೇಕಾದ್ರೆ ಭಿಕ್ಷೆ ಎತ್ಬಿಟ್ಟು ಕರ್ನಾಟಕದಲ್ಲಿ ನಾವೇ ನಿಂಗೆ ಕೊಟ್ಬಿಡ್ತೀವಿ ಆ ಬಿಲ್ಲನ್ನ, ನಿನ್ ಕೈಯಿಂದ ಖರ್ಚು ಮಾಡ್ಕೊಂಬೇಡ. ಈ ರೀತಿ ಮಾನಸಿಕ ಅಸ್ವಸ್ಥರಂತ ಅಥವಾ ಮಾನಸಿಕ ಹಿನ್ನೆಲೆ ಇರುವಂತ ವ್ಯಕ್ತಿಗಳು ಅಧಿಕಾರಕ್ಕೆ ಬರೋದು, ಎಂ ಎಲ್ ಎ ಆಗೋದು, ಈ ರೀತಿ ಬಾಯಿ ಮುಚ್ಕೊಂಡ್ ಕೂತ್ಕೊಳೋದು ನೋಡ್ರಿ. ವಿರೋಧ ಪಕ್ಷದವರು ಏನು ಮಾಡ್ಲಿಲ್ಲ, ಎಷ್ಟು ಅಡ್ಡ ಹಾಕಬೇಕು ಅಷ್ಟು ಅಡ್ಡಾನ ಹಾಕಿದ್ರು. ಆಮೇಲೆ ಇನ್ನೊಂದು ಹೇಳ್ತೀನಿ, ಯಾವಾಗ ಹಿಂದೂ ಕೇರಳ ಸರ್ಕಾರ, ಮುಸ್ಲಿಮು ಕೇರಳ ಸರ್ಕಾರ ವರ್ಕೌಟ್ ಆಗಿಲ್ಲೋ, ಪ್ರಣಬ್ ಮೊಹಂತಿನ ಏನೋ ಸಿಬಿಐಗೆ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕೇಂದ್ರ ಸರ್ಕಾರ ಎತ್ತಾಕ್ಸಿ ಒಟ್ನಲ್ಲಿ ಸಮ ಈ ಒಂದು ಎಸ್ ಐ ಟಿ ಕಾರ್ಯಾಚರಣೆಯನ್ನ ನಿಲ್ಲಿಸಬೇಕಂತ ಎಲ್ಲಾ ಪ್ರಯತ್ನವನ್ನ ಬಿಜೆಪಿ ಕಾಂಗ್ರೆಸ್ ಮಾಡಿದೆ. ಜೆಡಿಎಸ್ ಅವರು ಎಲ್ಲೂ ಕಾಣಿಸ್ಲಿಲ್ಲ, ಬಟ್ ಮೌನ ಕೂಡ ಒಳ್ಳೇದಲ್ಲ ಜೆಡಿಎಸ್ದು. ಬಟ್ ಅಲ್ಟಿಮೇಟ್ಲಿ ಇವತ್ತೇನಾದ್ರೂ ಈ ಒಂದು ಪಳೆಯುಳಿಕೆಗಳು ಸಿಕ್ಕಿದ್ದು ನಿಜವಾಗ್ಲೂ ನಾವು ಸಂಭ್ರಮಿಸಬೇಕಂದ್ರೆ ಅಲ್ಟಿಮೇಟ್ ಆಗಿ ಜನಗಳ ಪ್ರಯತ್ನ, ಜನಗಳ ಒಂದು ಅಟ್ಯಾಚ್ಮೆಂಟ್ ಈ ಕೇಸ್ ಬಗ್ಗೆ, ಆಮೇಲೆ ನಮ್ಮಂತವರ ಧ್ವನಿ. ಯಾಕಂದ್ರೆ it was not a easy. ನನಗೆ ಎಂತೆಂದ ಕಾಲ್ ಬರ್ತದೆ ಗೊತ್ತೇನ್ರಿ, ದಿನಕ್ಕೆ ಕಡಿಮೆ ಅಂದ್ರೆ ಒಂದ್ ಎರಡು ಸಾವಿರ ಕಾಲ್ ಬರ್ತದೆ. ಎಷ್ಟು ನೈಂಟಿ ಪರ್ಸೆಂಟ್ ಸಾಧ್ಯವಾದಷ್ಟು ಕಾಲ್ಗಳನ್ನು ತಗೊಳ್ತಾ ಇದ್ದೀವಿ. We are trying to answer them. ಅದ್ಯಾವುದೋ ಒಂದು ಯಾವ್ದೋ ಗೊತ್ತಾ ಗೊತ್ತಿಲ್ದ್ರೆ ಯಾವ್ದೋ ಒಂದು ಪದ ಬಂದ್ಬಿಡ್ತು, ಅದು ಯಾವ್ದೋ ಜಾತಿ ಬಗ್ಗೆ ಅಂತ ಹೇಳಿದ್ರು. I place my apology repeatedly because ನಾನು ಯಾರನ್ನೂ ಹರ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ. ಆಮೇಲೆ ನಮ್ಗೆ the main target is ಈ ಸತ್ತಂತ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕಾದ ಹೊರತು ನಮ್ಗಳಿಗೆ ವಿ we are not, ನಮ್ಗೆ ಯಾರನ್ನು ಏನಂದ್ ಏನಾಗ್ಬೇಕಾಗಿಲ್ಲ ಗುರು. ಹೇಳದ್ನಲ್ಲ, ಸತ್ತು ಸೋತು ಗೆದ್ದ ಮಗ ನಾನು, ಸತ್ತು ಸೋತು ಸತ್ತು ಸೋತು ಗೆದ್ದ ಮಗ ನಾನು. ಹಾಗಾಗಿ ಅವಮಾನಗಳಿಂದನೇ ಬೆಳೆದವನು ನಾನು. ನನ್ನನ್ನ ದೂಷಿಸಿನೇ ಬೆಳೆಸಿದ್ರು, ಅವಮಾನಗಳಿಂದನೇ ಬೆಳೆದೆ, ಕಣ್ಣೀರಾಗ್ತಾನೆ ಬೆಳ್ಕೊಂಬಂದೆ, ಬೇಜಾರ್ ಮಾಡ್ಕೊಂಡೇ ಬೆಳ್ಕೊಂಬಂದೆ. ನನ್ನ ಬೇಜಾರಿಗೆ, ನನ್ನ ಕಣ್ಣೀರಿಗೆ ಅದು ಮೋಸ್ಟ್ಲಿ ನನಗೆ ಗೊತ್ತು. ಬಟ್ ಒಂದಂತೂ ನಿಜ, ನಾನು ಹೇಳೋದಲ್ಲ, ನೆಗೆಟಿವ್ ಅಲ್ಲಿ ಬೆಳೆದಂತ ವ್ಯಕ್ತಿ ನಾನು. ಆಮೇಲೆ ಯಾರೋ ಹಾಕಿದ್ರು ಒಂದ್ ಸರಿ ತಗೊಂಡ್ರೆ ಅದೇನೋ ದೇವ್ರು ಅಂತಂದ್ರು, ನನ್ನ ಬಾಯಲ್ಲಿ ಹೇಳಕ್ ಹೋಗಲ್ಲ. I don't compare my, but one thing is certain, ನಾನು ಏನಾದ್ರು ತಗೊಂಡ್ರೆ ರಾತ್ರಿ ನಿದ್ದೆ, ನಾನು ರಾತ್ರಿ ಬೆಳಗ್ಗೆ ನಿದ್ದೆ ಮಾಡಲ್ಲ. ಅಲ್ಟಿಮೇಟ್ ಆಗಿ ಆ ಕೆಲಸ ಆಗ್ಲೇಬೇಕು. And today is the great day. ನಾನು ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವ್ರು ಕೇಳೋದೇನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಆ ಮೊಹಂತಿ ಅವರನ್ನ, Mohanty S I T chief Mohanty ಅವರನ್ನ ಆ ಕರ್ನಾಟಕದಿಂದ ಯಾವುದೇ ಕಾರಣಕ್ಕೂ ರಿಲೀವ್ ಮಾಡಬೇಡಿ. ಈ ಕೇಸು ಕಂಪ್ಲೀಟ್ ಆಗೋವರೆಗೂ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಅವರು ನಿಯತ್ ಇವಾಗ ತೋರಿಸ್ಬೇಕು, ಕಾಂಗ್ರೆಸ್ಸಿನ ನಿಯತ್ತನ್ನ ಈಗ ತೋರಿಸ್ಬೇಕು. ಯಾಕೆ ಅಂತಂದ್ರೆ ಪ್ರಣಬ್ ಮೊಹಂತಿ ಅವರನ್ನ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಕೇಂದ್ರ ಸರ್ಕಾರ ಲಿಸ್ಟಿಂಗ್ ಮಾಡಿದೆ.
ಲಿಸ್ಟಿಂಗ್ ಮಾಡಿ ಅವ್ರ ಹೆಸರನ್ನ ಹಾಕಿದೆ. ಈಗ ನಾವು ಕೇಳೋದೇನು ಅಂತಂದ್ರೆ, ಈ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಪ್ರಣಬ್ ಮೊಹಂತಿ ಅವರನ್ನ ಕೇಂದ್ರ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಯಾವುದೇ ಕಾರಣಕ್ಕೂ ಅವರನ್ನ ಈ ಎಸ್ ಐ ಟಿ ಇಂದ ರಿಲೀವ್ ಮಾಡಂಗಿಲ್ಲ. ಈ ಕೇಸ್ ಮುಗಿದ ಮೇಲೇನೆ ಪ್ರಣಬ್ ಮೊಹಂತಿ ಅವರನ್ನ ಬೇಕಾದ್ರೆ ರಿಲೀವ್ ಮಾಡ್ಕೊಳ್ಳಿ. ಈ ಎಸ್ ಐ ಟಿ ತನಿಖೆ ಮಾಡೋವರೆಗೂ ಅಕಸ್ಮಾತ್ ಕಾಂಗ್ರೆಸ್ ಸರ್ಕಾರ ರಿಲೀವ್ ಮಾಡಿದ್ರೆ ಖಂಡಿತವಾಗಿ ನೀವು ಕರ್ನಾಟಕದ ಆರು ಕೋಟಿ ಜನರಿಗೆ ದ್ರೋಹ ಬಗ್ದಂಗೆ. ಕಾಂಗ್ರೆಸ್ ಅವ್ರ ಜ್ಞಾಪಕ ಇಟ್ಕೊಳ್ಳಿ. ಡಿ ಕೆ ಶಿವಕುಮಾರ್ ಬಂದು ಏ ಅವ್ರು ಹೇಳ್ರೆ ಹೇಳ್ಕೊಳ್ಳಿ, ಯಾಕಂದ್ರೆ ಡಿ ಕೆ ಶಿವಕುಮಾರ್ ಇಂಟರ್ವ್ಯೂನ್ ಆಗೋದು ಜಾಸ್ತಿ. ಡಿ ಕೆ ಶಿವಕುಮಾರ್ ಅವರೇ, ಪ್ರಣಬ್ ಮೊಹಂತಿ ಅವರನ್ನ ಯಾವುದೇ ಕಾರಣಕ್ಕೂ ಈ ಎಸ್ ಐ ಟಿ ಇಂದ ಈ ಒಂದು ತನಿಖೆ ಮುಗಿಯೋವರೆಗೂ ರಿಲೀವ್ ಮಾಡಂಗಿಲ್ಲ. ರಿಲೀವ್ ಮಾಡಿದ್ರೆ ಆರು ಕೋಟಿ ಕನ್ನಡಿಗರಿಗೆ, ಆರು ಕೋಟಿ ಆ, ನಾಗರಿಕರಿಗೆ, ಆರು ಕೋಟಿ ಸಿಟಿಸನ್ಸ್ಗೆ ಕಾಂಗ್ರೆಸ್ ಸರ್ಕಾರ ದ್ರೋಹ ಮಾಡಿದ ರೀತಿ. ಹಾಗಾಗಿ ಮತ್ತೊಮ್ಮೆ ಸಿದ್ದರಾಮಯ್ಯನವರು ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಪ್ಲೀಸ್ do not relieve ಇವರನ್ನ ಯಾರನ್ನ ಪ್ರಣಬ್ ಮೊಹಂತಿ ಅವರನ್ನ ಈ ಕೇಸ್ ಮುಗಿಯೋವರೆಗೂ ರಿಲೀವ್ ಮಾಡಕ್ ಹೋಗ್ಬೇಡಿ. Is an asset to this S I T. ಇವತ್ತೇನಾದ್ರೂ ಇಷ್ಟು ಸ್ಪೀಡ್ ಆಗಿ, and thanks a lot S I ಟಿಯ ಮುಖ್ಯಸ್ಥರಾದಂತ ಪ್ರಣಬ್ ಮೊಹಂತಿ ಅವರೇ, S I T office address ಅನ್ನ ಹಾಕಿದ್ದೀರಾ, ನಿಮ್ಗೆ ಪೋಸ್ಟ್ ಅಲ್ಲಿ ಮಾಹಿತಿಗಳು ಬರ್ತದೆ. ಎಸ್ ಐ ಟಿ ಆಫೀಸ್ ನ ವಾಟ್ಸ್ಆಪ್ ಕೊಟ್ಟಿದ್ದೀರಾ, ವಾಟ್ಸ್ಆಪ್ಗೂ ಕೂಡ ಸಾಕಷ್ಟು ಮಾಹಿತಿಗಳನ್ನ ಎಷ್ಟೋ ಜನ ಕಳಿಸ್ಬೇಕು ಅಂತಿದ್ದಾರೆ. ನಾನು ಅವ್ರಿಗೆ ಅದನ್ನ ಹಾಕಿದ್ದೀನಿ. They will forward it to you and thanks a lot. ಮೂರು ದಿನಗಳ ಅದೇ ಹೇಳ್ದನಲ್ಲ, ತಾಳಿದವನು ಬಾಳಿಯಾನು. ನಮ್ಗೆ ತಾಳ್ಮೆ ತುಂಬಾ important. The most important is ಇಲ್ಲ ಇಲ್ಲ ಇರ್ಲಿ ಬಿಡಿ. ಕೆ- ಅಲ್ಲ ಅಲ್ಲ ಯಾರ್ಯಾರು ಅಡ್ಡ ಬಂದು, ಭಟ್ಟ ಅಡ್ಡ ಬಂದ, ವಿಶೇಷ ಭಟ್ಟ ಅಡ್ಡ ಬಂದ, ವಸಂತ್ ಗಿಳಿಯಾರ್ ಬಂದ, ಕಿರಿಕ್ ಕೀರ್ತಿ ಬಂದ, ಅವನ್ ಯಾರೋ ಗೂಗಲ್ ಪೇಮೆಂಟ್ ಅವ್ನ್ ಬಂದ, ಆಮೇಲೆ ಎಸ್ ಐ ಟಿನ ಮಾಡೋದೇ ಇಲ್ಲ ಅನ್ಬಿಟ್ರು. ಎಸ್ ಐ ಟಿನ ಮಾಡ್ಸೋದು, ಎಸ್ ಐ ಟಿ ಮಾಡಿದ್ರು ಎಸ್ ಐ ಟಿ ಹೋಗಲ್ಲ ಅನ್ಬಿಟ್ರು. ಕಂಟಿನ್ಯೂಸ್ ಆಗಿ ಮಳೆ ಬೀಳ್ತಾ ಇದೆ, ಆದ್ರೂ ಕೂಡ ಆರನೇ ಪಿಟ್ಟಲ್ಲಿ ನಮಗೆ ಬೇಕಾದಂತ ವಿಚಾರ ಸಿಕ್ಕಿದೆ ಅಂತ ಹೇಳುತ್ತಾ, whatever it is there and I congratulate, ನಾನು ನಿಮ್ಮನ್ನೆಲ್ಲ ಕಂಗ್ರ್ಯಾಚುಲೇಷನ್ ಮಾಡ್ತೇನೆ. ಆ, ಜೀವನದಲ್ಲಿ ಯಾವತ್ತೂ ನಂಬಿಕೆ ಕಳ್ಕೊಳಕ್ ಹೋಗ್ಬೇಡಿ. ಆಮೇಲೆ ಯಾವತ್ತೇ ಯಾವತ್ತೇ ಆಗಿರ್ಲಿ ಒಂದ್ ವಿಚಾರ ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ನಾವು ಸೋತು ಗೆಲ್ಬೇಕಂತೆ. ನಾನು ಜೀವನದಲ್ಲಿ ಸತ್ತು ಸೋತು ಗೆದ್ದಿರುವಂತ ವ್ಯಕ್ತಿ, ಮಾನ ಅವಮಾನಗಳಿಂದನೇ ಬೆಳೆದಿರುವಂತ ವ್ಯಕ್ತಿ. ಎಷ್ಟು ತುಳಿದ್ರು, ಎಷ್ಟು ನನ್ನ ಬಗ್ಸಕ್ ಟ್ರೈ ಮಾಡಿದ್ರು ಅಷ್ಟೇ ಅಷ್ಟೇ ನಾನು ಬೆಳೆದಿರೋಂಥ ವ್ಯಕ್ತಿ. ಹಾಗಾಗಿ ದಯಮಾಡಿ ನಂಬಿಕೆ ಅನ್ನೋದು ಮನುಷ್ಯನಿಗೆ ತುಂಬಾ ಇಂಪಾರ್ಟೆಂಟು, ನಮ್ಮ ಫೋಕಸ್ ತುಂಬಾ ಇಂಪಾರ್ಟೆಂಟು. Thanks a lot. ಒಂದು ಮಟ್ಟಕ್ಕೆ ನಮ್ಮ ಹೋರಾಟ ಸಕ್ಸಸ್ಫುಲ್ ಆಗಿದೆ, ಅದಕ್ಕೆಲ್ಲ ನೀವು ಕೂಡ ಅಷ್ಟೇ ಇಂಪಾರ್ಟೆಂಟು. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಇಲ್ಲಿ ಮೆಸೇಜ್ ಹಾಕಿದ್ದಕ್ಕೆ, ಶೇರ್ ಮಾಡಿದ್ದಕ್ಕೆ, ಒಂದಷ್ಟು ಜನ ಒಂದು ಕೊಂಕು ಮಾತುಗಳನ್ನ ವ್ಯಕ್ತಪಡಿಸಿದ್ದಕ್ಕೆ ಎಲ್ಲದಕ್ಕೂ. ಆಮೇಲೆ ಯಾರಿಗಾದ್ರೂ ನನ್ನ ಲೈವ್ ಅಲ್ಲಿ ಅಕಸ್ಮಾತ್ ಗೊತ್ತೋ ಗೊತ್ತಿಲ್ಲದೆ ಪದ ಬಳಕೆನಲ್ಲಿ ಏನಾದ್ರೂ ಅಪ್ಪಿತಪ್ಪಿ ಏನಾದರೂ ಬಂದಿದ್ರೆ ಅದಕ್ಕೆ ಮತ್ತೊಮ್ಮೆ ಕ್ಷಮೆ ಇರಲಿ ಅಂತ ಕೇಳ್ತಾ, I I don't mind apologising. ಆಮೇಲೆ ಈ ಅಪಾಲಜಿ ಕೂಡ ಮನಸ್ಸಿನಿಂದ ಬರೋಂಥ ಅಪಾಲಜಿ, ಇದು ಕಾಟಾಚಾರಕ್ಕೆ ಮಾಡ್ತಾರೆ ಅಪಾಲಜಿ ಅಲ್ಲ. ನಾನು ಹೇಳ್ತಾ ಇದ್ದೇನೆ, ಅಕಸ್ಮಾತ್ ಆಗಿರ್ಬೋದು, ಇಷ್ಟು ದೊಡ್ಡ ಆಪರೇಷನ್ಸ್ ತಗೊಂಡಾಗ ನಮ್ಮ ಮೈಂಡ್ ಸ್ಥಿತಿನಲ್ಲೂ ಕೂಡ ಏನೋ ಗೊತ್ತೋ ಗೊತ್ತಿಲ್ದೇ ಬಂದಿರ್ಬೋದು, ಬಟ್ ಉದ್ದೇಶಪೂರ್ವಕವಾಗಿ ಯಾರಿಗೂ ಏನೋ ಅಂದಿರಲ್ಲ, ಗೊತ್ತಿಲ್ಲದೆ ಏನೋ ಬಂದಿದ್ರೆ once again I place my apology, kindly accept my apology ಅಂತ ಹೇಳುತ್ತಾ, ಯಾರನ್ನೂ ದೂಷಿಸುವ ಅವಶ್ಯಕತೆ ಇಲ್ಲ, ಯಾರನ್ನೂ ಬೇಜಾರ ಮಾಡೋ ಅವಶ್ಯಕತೆ ಇಲ್ಲ. ಯಾರಿಗಾರ ಮನಸ್ಸಿಗೆ ಆಗಿದ್ರೆ ಈ ಒಂದು ಕೈ ಮುಗ್ದಿರುವಂತ ಕೈಗಳೇ ನಿಮಗೆ ಅಪಾಲಜಿ ಅಂತ ತಿಳ್ಕೊಳ್ಳಿ. I place my apology. Thanks a lot. Love you all and we are successful. Okay, ನಾವೆಲ್ಲ ಸಕ್ಸಸ್ಫುಲ್ ಆಗಿದ್ದೀವಿ, ಅದಂತೂ ತುಂಬಾ ಇಷ್ಟ ಆಯಿತು. ಒಬ್ಬ ಸಾಮಾನ್ಯ ಜನರು ಹೋರಾಟ ಈ ಮಟ್ಟಕ್ಕೆ ಒಂದು ಸಕ್ಸಸ್ ಆಗುತ್ತೆ ಅಂತಂದ್ರೆ ಅದಕ್ಕೆಲ್ಲ ನೀವೇ ಕಾರಣ.